ಕೊಲೆ ಮಾಡಿದಾರಲ್ಲ, ಅವರಿಗೆ ಎಲ್ಲರ ಮುಂದೆ ನಿಂತು ಎನ್ಕೌಂಟರ್ ಮಾಡಿದಾಗ ಮಾತ್ರ ನಮಗೆ ಸಮಾಧಾನ ಆಗ್ತದ. ನೋಡ್ಬೇಕು, ಉತ್ತರ ಪ್ರದೇಶದಲ್ಲಿ ಯಾವ ಯೋಗಿ ಆದಿತ್ಯನಾಥರು ಏನು ಮಂತ್ರಿಗಳಾದ್ರು ಅಲ್ಲಿ ಯಾವುದೂ ಇಲ್ಲ. ಎಂತಿಂತವರನ್ನು ಎನ್ಕೌಂಟರ್ ಮಾಡ್ತಾ ಇದ್ದಾರೆ, ಬುಲ್ಡೋಜರ್ ಹಾಕಿ ಅವ್ರ ಮನೆಯನ್ನ ಕೆಡವುತ್ತಾ ಇದ್ದಾರೆ. ನೀವು ನಾಮರ್ಥ ಮಂತ್ರಿಗಳಿದ್ದೀರಿ, ನೀವು ನಾಮರ್ಥ ಮಂತ್ರಿಗಳು. ಎಲ್ಲಿ ಅನ್ಯಾಯ ಆಗ್ತದ ಆ ಅನ್ಯಾಯವನ್ನ ತಡೆಯುವಂತ ಕೆಲಸಕ್ಕ ನಿಮಗೆ ಮೇಲೆ ಕೂಡಿಸಿದ್ದಾರೆ. ಗ್ಯಾರಂಟಿ ಗ್ಯಾರಂಟಿ ಹೋಗಿ ಗ್ಯಾರಂಟಿಗೆ ಓಟ್ ಹಾಕಿರಲ್ಲ, ನಿಮ್ಮದ ಗ್ಯಾರಂಟಿ ಇಲ್ಲ. ನೀವು ಎಲ್ಲ ತಲೆಯಾಗ ಹಾಕೋರಿ, ತಲೆಯಾಗ ಹಾಕೋರಿ. ಯಾವತ್ತು ಈ ಸರ್ಕಾರ ನಾವು ಮುಂದೆ ಬರುವಂತ ದಿನಮಾನಗಳಲ್ಲಿ ನಾವೆಲ್ಲರೂ ಒಕ್ಕಟ್ಟಾಗಿರ್ಬೇಕು. ನಮ್ಮ ಮನೆತನ, ನಮ್ಮ ರಾಷ್ಟ್ರವನ್ನ ನಾವು ನಾವು ಎಲ್ಲರೂ ಸುರಕ್ಷಿತವಾಗಿರ್ಬೇಕಾದ್ರ ಒಕ್ಕಟ್ಟು ಬಹಳ ಮುಖ್ಯ. ಆ ಒಕ್ಕಟ್ಟಿನ ಕೆಲಸವನ್ನು ಮಾಡಿದಾಗ ಮಾತ್ರ ನಮ್ಮ ದೇಶ, ನಮ್ಮ ಊರು, ನಾವೆಲ್ಲರೂ ಸುರಕ್ಷಿತ ಇರಲು ಸಾಧ್ಯ. ನಾವು ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ ಅಹಿಂಸೆ ಮೂಲಕ ಹಿಂಸೆನೆ ಮಾಡದೆ ನಮಗ ಏನು ಆ ಸ್ವಾತಂತ್ರ್ಯ ಸಿಕ್ತು ಅಂತ ಹೇಳ್ತೀವಲ್ಲ, ಅದು ಬೇ ಬೇಡ. ನಾವು ಕ್ರಾಂತಿಯಿಂದ ಭಗತ್ ಸಿಂಗ್ ಏನ್ ಇದ್ರಲ್ಲ ಅಂತವರ ವಿಚಾರಗಳನ್ನು, ಸುಭಾಷ್ ಚಂದ್ರ ಬೋಸ್ ಅಂತವರ ವಿಚಾರವನ್ನು ಇಟ್ಟುಕೊಂಡು ನಮ್ಮ ದೇಶವನ್ನ ಕಾಯುವಂತ ಯುವಕರು ಇರಬೇಕು. ಯಾರಾದರೂ ನಮ್ಮ ಮನೆಯ ಮುಂದೆ ಬಂದಾರಂದ್ರ ಅವರಿಗೆ ನೋಡುವಂತ ಕೆಲಸ ಆಗಬೇಕು. ಇವತ್ತೇನು ನೇಹಾ ಹಿರೇಮಠ ಅವರಿಗೆ ಅವ್ರ ಮನೆತನದಲ್ಲಿ ಎಷ್ಟು ದುಃಖ ಇದೆ, ಆ ದುಃಖಕ್ಕ ಇನ್ನಷ್ಟು ತುಪ್ಪವನ್ನು ಹಾಕಿ ಬೆಂಕಿ ಹಚ್ಚುವ ಕೆಲಸ ಈಗಿನ ಸರ್ಕಾರ ಮಾಡ್ತಾ ಇದೆಯಲ್ಲ, ಅವರಿಗೆ ಬಹಳ ಧಿಕ್ಕಾರ ಧಿಕ್ಕಾರವನ್ನು ಹೇಳ್ತಾ ಇದ್ದೇನೆ. ಎಲ್ಲರೂ ನಾವೆಲ್ಲರೂ ಮುಂಬರುವಂತಹ ದಿನಗಳಲ್ಲಿ ಈ ಸರ್ಕಾರಕ್ಕೆ ನಾವು ತಕ್ಕ ಪಾಠವನ್ನು ಕಲಿಸಿದಾಗ ನಮ್ಮ ಮನೆತನ, ನಮ್ಮ ಊರು, ನಮ್ಮ ದೇಶ ಸುರಕ್ಷಿತ ಇರಲು ಸಾಧ್ಯ ಆಗ್ತದ. ಆ ಹೆಣ್ಮಗಳಿಗೆ ನೋಡ್ಬೇಕು, ಏನು ಎಂ ಸಿ ಎ ಮಾಡಿದಂತ ಆ ವಿದ್ಯಾರ್ಥಿನಿ ಎಂತ ಒಳ್ಳೆಯ ವಿದ್ಯಾರ್ಥಿನಿ, ಅಂತ ವಿದ್ಯಾರ್ಥಿಯನ್ನು ಬರ್ಬರವಾಗಿ ಕೊಲೆ ಮಾಡ್ತಾರಂದ್ರ ನಾಳೆಗೆ ನಮ್ಮ ಮನ್ಯಾಗೂ ಬಂದು ಕೊಲೆ ಮಾಡುವಂತ ಕೆಲಸಕ್ಕ ಬರ್ತಾರ. ನೀವೆಲ್ಲ ಕೇರಳ ಫಿಲ್ಮ್ ಬಂತು, ಕೇರಳದ ಸ್ಟೋರಿ ಬಂತು, ಅವಾಗ ಇವರ ಸರ್ಕಾರ ಹೇಳ್ತದ ಕೇರಳ ಸ್ಟೋರಿ ಅದು ಎಲ್ಲ ಫೇಕ್ ಐತಂತ. ಈಗ ರಿಯಲ್ ಸ್ಟೋರಿ ನಡಿಯಾಕತ್ತ ನಮ್ ಕರ್ ಕಾಂಗ್ರೆಸ್ ಈ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಕರ್ನಾಟಕ ಸ್ಟೋರಿಗಳು ನಾವು ನೋಡ್ಬೇಕಾಗ್ತದ. ಕಾಶ್ಮೀರದ ಸ್ಟೋರಿಗಳನ್ನ ತೆಗೆದಾಗ ಕಾಶ್ಮೀರದ ಅದು ಎಲ್ಲ ಫೇಕ್ ಅಂತ ಹೇಳಿದ್ರು. ನಾಳೆಗೆ ನಮ್ಮ ಮನ್ಯಾಗ ಬಂದು ಗುಂಡು ಹಾಕ್ತಾರ, ನಮ್ಮ ಮನ್ಯಾಗ ಬಂದು ಚಾಕು ಹಾಕ್ತಾರ. ನಾವು ಇವತ್ತು ಎಲ್ಲರೂ ಎಚ್ಚೆತ್ತುಕೊಳ್ಳಬೇಕು. ನಮ್ಮ ಸಮಾಜವನ್ನ, ನಮ್ಮ ಧರ್ಮವನ್ನ, ನಮ್ಮ ರಾಷ್ಟ್ರವನ್ನ, ನಮ್ಮ ದೇಶವನ್ನ ಸುರಕ್ಷಿತವಾಗಿ ಇಡಲು ನಾವೆಲ್ಲರೂ ಒಗ್ಗಟ್ಟಾಗಿರುವಂತ ಮಂತ್ರವನ್ನ ಜಪಿಸಬೇಕಂತ ಹೇಳ್ತಾ, ಇವತ್ತೇನು ನೇಹಾಗಿ ಹಿರೇಮಠ ಅವರಿಗೆ ಆಗಿದಂತ ಅನ್ಯಾಯ ಇನ್ನು ಮುಂದೆ ಆಗಬಾರ್ದು. ಸರ್ಕಾರ, ಈಗಿನ ಸರ್ಕಾರ ಅವನನ್ನು ಎನ್ಕೌಂಟರ್ ಮಾಡುವವರೆಗೆ ನಾವೆಲ್ಲ ಸ್ವಾಮೀಜಿಯವರು ಎಲ್ಲೆಲ್ಲ ಇವತ್ತು ತಾಳಿಕೋಟೆ, ಬಿಜಾಪುರ ಹಿಡ್ಕೊಂಡು ಮುಂದೆ ರಾಜಧಾನಿವರೆಗೂ ನಾವು ಹೋರಾಟವನ್ನು ಮಾಡ್ತೀವಂತ ನಾನು ಘೋಷಣೆ ಮಾಡ್ತಾ ಇದ್ದೀನಿ. ಭಾರತ್ ಮಾತಾ ಕಿ ಬೇಕೇ ಬೇಕು.
ಬೇಕೇ ಬೇಕು, ಆಗಲೇಬೇಕು ಎನ್ಕೌಂಟರ್, ಆಗಲೇಬೇಕು ಎನ್ಕೌಂಟರ್. ಧಿಕ್ಕಾರ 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 ಧಿಕ್ಕಾರ.
ಎಲ್ಲ ಹಿಂದೂ ಯುವಕರಲ್ಲಿ ಶರಣ ಶರಣಾರ್ಥಿ. ನಾವು ಈಗ ಬಾಜಾರ್ ಮುಖಾಂತರ ತಹಸೀಲ್ದಾರ್ ಆಫೀಸ್ಗೆ ಹೋಗ್ಬೇಕು. ಯಾರೂ ಹೋಗಬಾರ್ದು, ಎಲ್ಲರೂ ಬರ್ಬೇಕು. ಬಂದು ತಹಸೀಲ್ದಾರ್ ಆಫೀಸ್ಗೆ ಅಲ್ಲಿ ಮನವಿ ಕೊಟ್ಟು ಮತ್ತ ನಾವದಗಿ ಶ್ರೀಗಳು ಮತ್ತು ಸದಾಶಿವ ಹಿರೇಮಠ ಅವರು ಬಿಜಾಪುರಂತ ಹೋರಾಟಗಾರರು ಬಂದಾರ. ಅವ್ರೊಂದ್ ಎರಡು ಮಾತಾಡಿ ತಹಸೀಲ್ದಾರ್ ಮನವಿ ಕೊಡ್ತೀವಿ. ಯಾರು ಒಬ್ರು ಹೊಳ್ಳಿ ಹೋಗ್ಬಾರ್ದು, ಎಲ್ಲರೂ ಸಾಲಾಗಿ ಬರ್ಬೇಕು. ಎಲ್ಲರಿಗೆ ಇದು ಹಿಂದೂ ಸಂಘಟನೆಗಾರರಿಗೆ ಕೇಳ್ಕೊಳ್ಳೋದೇನಂದ್ರೆ, ನಮ್ಮ ಹಿಂದೂ ಮಂದಿರದ ಯಾವ ಹೆಣ್ಣು ಮಗಳಿಗೆ ಹಿಂಗ ಅನ್ಯಾಯ ಆಗ್ಬಾರ್ದು. ಹಿಂಗ ಅನ್ಯಾಯ ಆದಾಗ ನಮ್ಮ ಕೈಯಾಗು ಹತಾರ ಮತ್ತು ಪಿಸ್ತೂಲ ಮತ್ತು ಬಂದೂಕ ಇವೇನಿದ್ರು ತಗೊಂಡ್ ನಾವು ತಯಾರಿದ್ದೇವ ಅಂದ್ರ ಇಂತ ಏನೂ ಆಗಲ್ಲ. ನಮ್ಗೆ ರಕ್ತ ಅಂದ್ರೆ ಭಯ ಅದ, ಹೋಳಿಗೆ ಅಂದ್ರೆ ನಮ್ಗೆ ರುಚಿ ಅದ. ಆ ರಕ್ತಕ್ಕೆ ಭಯದ ಸಂಬಂಧ ನಮ್ಗೆ ತೊಂದರೆ ಆಗಕತ್ತಾವ. ಆ ರಕ್ತದ ಭಯ ಹೋಗ್ಲಾಡ್ಸಿ ಅಂತ ಹೇಳ್ತಾ ಎಲ್ಲ ಹಿಂದೂ ಸಂಘಟನೆಗಾರಿಗೆ ಶರಣ ಶರಣಾರ್ಥಿ.